ನಮಸ್ಕಾರ. ನಿನ್ನೆ ಹಾಗೂ ಒಂದು 2-3 ತಿಂಗಳಿಂದ ನಮ್ಮ ಮಾಜಿ ಸಂಸದರು MP Muniswamy ಅವರು, MP Muniswamy ಅಂತ ಅವ್ರ ಹೆಸರು ಬರಬೇಕಂದ್ರೆ ಕಾರಣಕರ್ತರು ಯಾರು ಅನ್ನೋದನ್ನು ಇಡೀ ಈ ಅವಳಿ ಜಿಲ್ಲೆಗಳ ಎರಡು ಜಿಲ್ಲೆಗಳ ಜನತೆಗೆ ಗೊತ್ತಿದೆ. ಅವರು ಮರ್ತಿರ್ಬೋದು ಅದು ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು, ಅವ್ರಿಗೆ ಬಿ ಫಾರ್ಮ್ ಹೆಂಗೆ ಬಂತು, ಅದನ್ನೆಲ್ಲ ಹೇಗೆ ಗೆದ್ರು, ಅವ್ರ ಹೆಸರು ಹೇಗೆ ಬಂತು ಅನ್ನೋದನ್ನು ಮರ್ತಿರ್ಬೋದು. ಆದರೆ ಅದನ್ನು ನಾವೀಗ ಮತ್ತೆ ನೆನಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವರು 6 ವರ್ಷಗಳ ಹಿಂದೆ ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಹೆಜ್ಜೆ ಇಡಬೇಕಾಗಿದ್ದರೆ ನಮ್ಮ ಕೋಲಾರದ MLA Manjanna ಅವರು, ಕೊತ್ತೂರು ಮಂಜಣ್ಣ ಅವರು ಹಾಗೂ ನಮ್ಮ ಸಚಿವರು ಸುಧಾಕರ್ ಅಣ್ಣ ಅವರು ಕಾರಣ. ಅವಾಗ ಅವ್ರ ಕಾಲು ಕೈಗೆ ಬಿದ್ದು ನಮ್ಮ ಜೋಡೆತ್ತುಗಳೇ ನೀವೇ ನಮಗೆ ದಿಕ್ಕು ಅಂತ ಹೇಳ್ಬಿಟ್ಟು ಅವಾಗ ಗೆದ್ರು. ಈಗ ಇಲ್ಲಿ ಬಂದು ಇಲ್ಲ ಸಲ್ಲದ ಮಾತುಗಳನ್ನು ಮಾತಾಡಿ ಯಾರನ್ನೋ ಕೆರಳಿಸಿ ಮತ್ತೆ ಮೈಲೇಜ್ ತಗೋಬೇಕು ಅಂತ ಹೊರಟಿದ್ದಾರೆ. ಈ ಕ್ಷೇತ್ರದ ಜನತರು ಬಹಳ ಬುದ್ಧಿವಂತರಿದ್ದಾರೆ, ಯಾರು ಎಲ್ಲ ಮರೆಯೋದಿಲ್ಲ. ಅವ್ರು ಮರ್ತಿರ್ಬೋದು. ಈಗೇನಾದರೂ ಅಂತ ಮೈಲೇಜ್ ತಗೋಬೇಕು ಅಂತ ಹೊರಟಿದ್ರೆ ಅದಕ್ಕೆ ಸಿಗೋದಿಲ್ಲ, ಅವ್ರು ಮರ್ತೋಗ್ಬೇಕು ಅವೆಲ್ಲ. ಎರಡನೇ ವಿಚಾರ, ಅವ್ರು ಮಾತೆದ್ರೆ ನಮ್ಮ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಸಂವಿಧಾನದ ಮೇಲೆ ಗೌರವ ಇರುವಂಥವ್ರು ಮಾಡುವಂಥ ಕೆಲಸಗಳೆಂಥವು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂಥ ಕೆಲಸಗಳು ಮಾಡಬೇಕು. ವಕ್ಫ್ ವಿಚಾರ ಅಲ್ಲಿ ಕೋರ್ಟಲ್ಲಿರುವಂಥ ವಿಚಾರ ಅವ್ರಿಗೂ ಗೊತ್ತಿರೋದೆ, ಎಲ್ಲರಿಗೂ ಗೊತ್ತಿರೋದೆ. ಅದನ್ನು ತಾವು ಹೋಗ್ಬಿಟ್ಟು ನಾನು ಅದನ್ನ ಕಿತ್ತಾಕ್ತೀನಿ ಇದನ್ನ ಕಿತ್ತಾಕ್ತೀನಿ, ಯಾರಿಗೆ ಹುಟ್ಟಿದ್ದೀರಿ ಇವ್ರಿಗೆ ಹುಟ್ಟಿದಿರ ಅಂತ ಮಾತಾಡಿದ್ರೆ, ಅವರು ಸಂಸದರಾಗಿದ್ರಲ್ಲ ಅವಾಗ ಅವ್ರು ಯಾರಿಗೂ ಅವ್ರ ರಕ್ಷಣೆಯಾಗಿ ಹೋಗಿಲ್ಲ. ಅವರು ಈಗ ಸುಮ್ಮನೆ ಪ್ರಚೋದನೆ ಮಾಡಿ ಒಕ್ಲೇಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ನೋಡಿ ಮುನ್ಸ್ವಾಮಿ ಅವರೇ, ತಮಗೆ ಇದು ಶೋಭೆ ತರಲ್ಲ. ತಾವು ಈಗ ನಮ್ಮ ಸಚಿವರ ಮೇಲೆ ಏನೇನು ಮಾತುಗಳಾಡ್ತಾ ಇದ್ದೀರೋ ಇದಕ್ಕೆಲ್ಲ ಬೆಲೆ ತೆತ್ತಬೇಕಾಗತ್ತೆ. ತಾವು ಮಾತಾಡೋಕೆ ಮುಂಚೆ ಯೋಚನೆ ಮಾಡಿ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅನ್ನೋದನ್ನ ಪದೇ ಪದೇ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ. ನಿಮ್ಗೆ ಹೆಂಗೋ ಕೃತಜ್ಞತೆ ಇಲ್ಲ, ಅದನ್ನ ಈಗ ಜನರಲ್ಲಿ ಆ ಪಾಪ ಮುಗ್ಧ ಜನರು ಅವ್ರಿಗೂ ಗೊತ್ತಿಲ್ಲ. ನಾವು ಹೇಳ್ತಾ ಇರೋದೇನಂದ್ರೆ ಅವ್ರಿಗೇನು ಕೋರ್ಟ್ಗೆ ಹೋಗಬೇಡಿ ಯಾವುದು ಅಂತ ನಾವು ಹೇಳ್ತಾ ಇಲ್ಲ. ನಿಮ್ಗೆ ಆ ಅಧಿಕಾರ ಇದೆ, ಮ್ಯಾಟರ್ಸ್ ಕೋರ್ಟಲ್ಲಿದೆ, let it decide there, ಅಲ್ಲೇ ಡಿಸೈಡ್ ಆಗಲಿ. ನೀವು ಯಾಕೆ ಒಕ್ಲೇಬಿಸ್ತಾ ಇದ್ದೀರಾ ಜನಗಳನ್ನ? ದಯವಿಟ್ಟು ಈ ಮೀಡಿಯಾ ಮುಖಾಂತರ ಅವ್ರಿಗೂ ಹೇಳ್ತಾ ಇದ್ದೀನಿ, ಇಂಥವ್ರು ನಂಬ್ಕೊಂಡು ನೀವು ಹೋಗಬೇಡಿ, ದಯವಿಟ್ಟು ನಿಮ್ಮನ್ನು ಬೀದಿ ಪಾಲು ಮಾಡಿಬಿಡ್ತಾರೆ. ನೀವೇನೇ ಸಂವಿಧಾನ ಮೇಲೆ ಗೌರವ ಇಟ್ಟಿದ್ದೀರಾ, ಸಂವಿಧಾನದ ಅಡಿಯಲ್ಲಿ ನೀವು ನಡೀರಿ, ನಿಮಗೆ ಜಯ ಸಿಗತ್ತೆ. ಇಲ್ಲ ಕಾನೂನು ರೀತಿಯಲ್ಲಿ ಏನು ನಡೆಯುತ್ತೋ ಅದು ನಡೆಯುತ್ತೆ. ನಮ್ಮ ಶಾಸಕರನ್ನ ಸಚಿವರನ್ನ ನೀವು ಮತಾಂತರ ಆಗಿ ಅಂತ ಹೇಳ್ತೀರಾ. ನೋಡ್ರಿ ಸ್ವಾಮಿ, ನೀವು ಸಾರ್ವಜನಿಕ ಜೀವನದಲ್ಲಿ ಹೇಗಿರ್ಬೇಕು ಅನ್ನೋದು ಗೊತ್ತಿದೆಯೋ ಗೊತ್ತಿಲ್ವೋ? ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆ ಆಗಿದ್ದೀವಿ ಅಂದರೆ ನಾವು ಎಲ್ಲ ಧರ್ಮಕ್ಕೂ ಸೇರಿದಂಥವ್ರೇ.
ಹಿಂದೂನೂ ಹೌದು, ಮುಸಲ್ಮಾನರು ಹೌದು, ಸಿಖ್ರು ಹೌದು, ಜೈನರು ಹೌದು, ಎಲ್ಲರೂ ಹೌದು. ನಾವು ಒನ್ಸ್ ಚುನಾಯಿತ ಪ್ರತಿನಿಧಿಯಾಗಿ ಬಂದಿದ್ದೀವಿ ಅಂದರೆ ಎಲ್ಲ ಧರ್ಮಕ್ಕೂ ಸೇರಿರೋಂಥವ್ರೇ. ಎಸ್, ನಾವು ಕನ್ವರ್ಟ್ ಆಗಿರೋರೇ. ಮುಸಲ್ಮಾನರಾಗಿ ಕನ್ವರ್ಟು ಆಗ್ತೀವಿ, ದಲಿತರಾಗೂ ಕನ್ವರ್ಟ್ ಆಗ್ತೀವಿ, ಎಲ್ಲರಿಗೂ ರಕ್ಷಣೆ ಆಗಿರ್ತೀವಿ. ನಮ್ಮ ಸಚಿವರು ನಿಂತಿರೋದು ನ್ಯಾಯದ ಪರವಾಗಿ, ಯಾವುದೇ ಒಂದು ಧರ್ಮದ ಪರವಾಗಿ ಅಲ್ಲ. ದಯವಿಟ್ಟು ತಾವು ತಿಳ್ಕೊಂಡು ಮಾತಾಡಬೇಕು. ಇನ್ನೊಂದ್ಸತಿ ಇದೇ ರಿಪೀಟ್ ಆದರೆ ಭಾರಿ ಬೆಲೆ ತತ್ತಬೇಕಾಗತ್ತೆ. ದಯವಿಟ್ಟು ಹುಷಾರಾಗಿ ಮಾತಾಡಿ.
ಅಮರ್ ಅಂತೇಳಿ ಕಾಂಗ್ರೆಸ್ನ ಮುಖಂಡರು ಮತ್ತು ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು. ಈ ದಿನ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಶೇಷ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ತಾವೆಲ್ಲ ಗಮನಿಸ್ತಾ ಇರ್ಬೋದು. ಏನು ವಕ್ಫ್ ವಿರುದ್ಧವಾಗಿ ಎಲ್ಲ ಕಡೆ ಒಂದು ಹೋರಾಟಗಳನ್ನು ಅವರ ಒಂದು ರಾಜಕೀಯ ತೆವಳಿಗಾಗಿ ಮಾಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಆದರೆ ಇಲ್ಲಿ ನಾನು ನಮ್ಮ ಕ್ಷೇತ್ರದ ಮಟ್ಟಿಗೆ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮಟ್ಟಿಗೆ ಹೇಳೋದಾದರೆ, ಇಲ್ಲಿ ಎಷ್ಟೋ ವರ್ಷಗಳಿಂದ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದರ ರೀತಿಯಲ್ಲಿ ಬಹಳ ಸಹೋದರತ್ವದಿಂದ ಹಿಂದೂ ಮುಸ್ಲಿಂ ಬಾಂಧವರು ಇಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಎಂಥ ಕಡೆ ಕೋಮುಗಲಭೆಗಳಾಗಿದ್ರು ಸಹ ಚಿಂತಾಮಣಿಯಲ್ಲಿ ಕೋಮುಗಲಭೆ ಆಗಿರ್ತಕ್ಕಂಥದ್ದು, ಹಿಂದೂ ಮುಸ್ಲಿಂ ಗಲಾಟೆ ಆಗಿರ್ತಕ್ಕಂಥದ್ದು ಇತಿಹಾಸ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ದೊಡ್ಡ ಆಶೀರ್ವಾದ ಏನಿತ್ತು ಅಂತ ಹೇಳಿದ್ರೆ ಅಮ್ಮ ಜಾನ್ ಬಾಬಾ ಜಾನ್ ದರ್ಗಾ, ಮುರುಗಮಲ್ಲ ದರ್ಗಾ. ಇಡೀ ಭಾರತ ದೇಶದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದರ್ಗಾಗೆ ಬರ್ತಾರೆ. ಅದು ಬರೀ ಮುಸಲ್ಮಾನರಲ್ಲ, ಹಿಂದೂ ಭಕ್ತರು ಕೂಡ ಬರ್ತಾರೆ. ನಾವೆಲ್ಲ ಇವತ್ತು ಹೆಮ್ಮೆಯಿಂದ ಹೇಳ್ಕೊಂತ ಇದ್ದೇವೆ, ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇವೆ, ನಾವು ಹಿಂದೂಗಳಾಗೇ ಇದ್ದೇವೆ, ಇವತ್ತು ಹಿಂದೂಗಳಾಗಿ ಬದುಕ್ತಾ ಇದ್ದೇವೆ. ಆದ್ರೆ ನಮಗೆ ಆ ಅಮ್ಮಾಜಾನ್ ಬಾವಾಜಾನ್ ದರ್ಗಾ ಅಂತ ಹೇಳಿದ್ರೆ ವಿಶೇಷವಾದಂತ ಒಂದು ಭಕ್ತಿ ಇವತ್ತು ನಾವು ಇಟ್ಕೊಂಡಿದ್ದೇವೆ. ಇವತ್ತು ನೀವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಇವತ್ತು ಪದೇ ಪದೇ ಚಿಂತಾಮಣಿಗೆ ನೀವು ಭೇಟಿಯನ್ನ ಕೊಟ್ಟು ಇಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ನೀವು ಬೆಂಕಿಯನ್ನ ಇಟ್ಟು ಅದರಲ್ಲಿ ಇವತ್ತು ನೀವು ಬೇಳೆ ಬೇಯಿಸ್ಕೋಬೇಕು ಅನ್ನೋ ಒಂದು ಯೋಚನೆ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಎಷ್ಟು ಮಟ್ಟಿಗೆ ಶೋಭೆ ತರುತ್ತೆ ಅಂತೇಳಿ ಇವತ್ತು ಪ್ರಶ್ನೆ ಮಾಡಕ್ಕೆ ಹೊರಟಿದ್ದೇವೆ ನಾವು. ಇವತ್ತು ನಾವು ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ಏನಾಗ್ತಾ ಇದೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ? ಎಲ್ಲೋ ಗುಲ್ಬರ್ಗದಲ್ಲಿ ಕುತ್ಕೊಂಡು, ಎಲ್ಲೋ ಬೆಳಗಾಮಲ್ಲಿ ಕುತ್ಕೊಂಡು ಇವತ್ತು ಇಲ್ಲಿ ಮಾಧ್ಯಮಗಳಲ್ಲಿ ಬಿತ್ತರವಾಗಿರ್ತಕ್ಕಂಥ ಸುದ್ದಿಗಳನ್ನ ನೋಡಿದ್ರೆ ಏನ್ ಅನ್ಕೋಬೇಕು ಅಲ್ಲಿರ್ತಕ್ಕಂಥ ಹಿಂದೂಗಳು? ಯಾಕೆ ಅಪಪ್ರಚಾರವನ್ನ ಮಾಡ್ತಾ ಇದ್ದೀರಾ? ಯಾಕೆ ಇವತ್ತು ನಿಮ್ಮ ಗೆಲುವಿಗೆ ನೀವು ಇವತ್ತೇನು ರಾಜಕಾರಣದಲ್ಲಿ ಇವತ್ತು ಬೆಳಿಬೇಕಾಗಿದೆ, ಇವತ್ತೇನು ಸಂಸದರ ಆಗಿದ್ರಿ ನೀವು ಹಿಂದೆ ಅಂತ ಹೇಳಿದ್ರೆ ಅದಕ್ಕೆ ಕೊಡುಗೆ ಯಾರು? ಆ ಕೊಡುಗೆ ಕೊಟ್ಟಂತವರು ಇವತ್ತಿನ ಉನ್ನತ ಶಿಕ್ಷಣ ಸಚಿವರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರು. ಅವರು ನಿಮಗೆ ಅವರ ಭಿಕ್ಷೆಯಿಂದ ನೀವು ಇವತ್ತು ಸಂಸದರಾಗಿ ಆಯ್ಕೆ ಆದ್ರಿ. ಆದ್ರೆ ತದನಂತರ ನಿಮ್ಮ ನಡವಳಿಕೆಗಳೇನಾಯ್ತು?
ಕೋಲಾರ್ನಲ್ಲಿ ಬೆಂಕಿ ಇಟ್ರಿ, ಮಾತೆತ್ತಿದ್ರೆ ನೀವು ಕ್ಲಾಕ್ ಟವರ್ ಕಡೆ ಹೋಗ್ತೀರಾ. ಇವತ್ತು ಮುಳಬಾಗಲಲ್ಲಿ ಬೆಂಕಿ ಇಟ್ರಿ, ಎಲ್ಲ ಕಡೆ ನೋಡ್ವಿ, ಬಂಗಾರಪೇಟೆಯಲ್ಲಿ ಚೀಮಾರಿ ಹಾಕ್ಸ್ಕೊಂಡ್ರಿ. ನಿಮ್ಗೆ ಯಾರು ನಿಮಗೆ ಅಲ್ಲಿ ಬೆಂಬಲ ಕೊಟ್ಟಿದ್ರು? ನಿಮ್ಮದೇ ಸಮುದಾಯದ ಶಾಸಕರಲ್ಲಿದ್ರು ಸಹ ನೀವು ಚೀಮಾರಿ ಹಾಕ್ಸ್ಕೊಂಡು ಬಂದ್ರಿ. ಇಲ್ಲಿ ಇವತ್ತು ಚಿಂತಾಮಣಿಗೆ ಇವತ್ತು ಬಂದಿದ್ದೀರಾ, ಶ್ರೀನಿವಾಸಪುರಕ್ಕೆ ಇವತ್ತು ಹೋಗ್ತಾ ಇದ್ದೀರಾ, ಅದ್ರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಚಿಂತಾಮಣಿಯ ಶಾಸಕರ ಬಗ್ಗೆ ನೀವು ಮಾತಾಡ್ಲಿಕ್ಕೆ ಬರ್ತಾ ಇದ್ದೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತೇಳಿ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ. ನೀವು ಯಾಕೆ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ? ಯಾರು ಆ ಅರಳಿ ಕಟ್ಟೆಗೆ, ಆ ಅರಳಿ ಮರಕ್ಕಾಗ್ಲಿ ಅಥವಾ ಸಮಾಧಿಗಳಾಗ್ಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ? ಯಾಕೆ ಸುಳ್ಳು ಪ್ರಚಾರಗಳನ್ನ ಮಾಡ್ತಾ ಇದ್ದೀರಾ ನೀವು? ಮಠಮಾನ್ಯಗಳು, ದೇವಸ್ಥಾನಗಳು ಎಲ್ಲಾ ವಕ್ಫ್ ಮಂಡಿಗಳಿಗೆ ಸೇರ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೀರಾ. ಯಾರಾದ್ರೂ ವಕ್ಫ್ ಮಂಡಳಿ ಅವ್ರು ಹೋಗ್ಬಿಟ್ಟು ಅಲ್ಲಿ ಯಾರಾದ್ರೂ ಬೇಲಿ ಹಾಕಿದ್ದಾರಾ? ಇದನ್ನ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ತುಂಬಾ ಸಹೋದರತ್ವದಿಂದ ನಾವೆಲ್ಲ ಮುಸ್ಲಿಂ ಮತ್ತು ಹಿಂದೂ ಅಂದವರು ಪಕ್ಷಾತೀತವಾಗಿ ನಾವಿಲ್ಲಿ ಬದುಕ್ತಾ ಇದ್ದೇವೆ. ಆದ್ರೆ ನೀವು ಇವತ್ತು ಬಂದು ಎಲ್ಲಿಂದಾನೋ ನೀವು ಬಂದು ನೀವು ಇವತ್ತು ಇಲ್ಲಿ ಬೆಂಕಿ ಇಡುವಂತ ದೊಡ್ಡ ಷಡ್ಯಂತ್ರವನ್ನ ನೀವು ಮಾಡ್ತಾ ಇದ್ದೀರಾ. ಇವತ್ತು ನೀವು ತಾವು ಮರ್ತಿರ್ಬೋದು, ಹಿಂದಿನ ಚುನಾವಣೆಯಲ್ಲಿ ಯಾರು ನಿಮಗೆ ಬಿಜೆಪಿಯಿಂದ ಟಿಕೆಟ್, ಬಿಜೆಪಿ ರಾಜ್ಯಾಧ್ಯಕ್ಷರ MC Sudhakar ಅವರೇನಾದ್ರೂ ಬಿಜೆಪಿ ರಾಜ್ಯಾಧ್ಯಕ್ಷರ ಅನ್ನೋ ಪ್ರಶ್ನೆಯನ್ನ ಹಾಕಿದ್ದೀರಾ. ನಿಮಗೆ ಒಂದು ನೇರವಾದಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ ಮಾಜಿ ಸಂಸದ ಮುನ್ಸ್ವಾಮಿ ಅವರಿಗೆ. ನೀವು ಯಾವ ಒಂದು ಚುನಾವಣೆಯಲ್ಲಿ ಒಂದು ಟಿಕೆಟ್ ಬೇಕು, ಬಿಜೆಪಿ ಟಿಕೆಟ್ ಅಂತೇಳಿ ಯಾರ ಮನೆ ಬಾಗಿಲಿಗೂ ನೀವು ಬಂದಿದ್ರಿ? ನಿಮ್ಮ ಮನೆ ಬಾಗಿಲಿಗೆ ಯಾರಾದ್ರೂ ಬಂದಿದ್ರಾ? ನೀವು ಎಲ್ಲಿ ಕೊಡಿಸಿ ಅಂತ ಹೇಳಿದ್ರಿ? ಚೆಲುವಾದಿ ನಾರಾಯಣ ಸ್ವಾಮಿ ಅಂತೇಳಿ ಅವ್ರಿಗೆ ಏನು ಟಿಕೆಟ್ ಬುಕ್ ಆಗಿತ್ತು, ಅದನ್ನ ನೀವು ತಪ್ಪಿಸ್ಬಿಟ್ಟು ನೀವು ಮತ್ತೆ ಎಲ್ಲ ಮುಖಂಡರ ಆ ದಿನ ಯಾರು ಚೆಲುವಾದಿ ನಾರಾಯಣ ಸ್ವಾಮಿಗೆ ಬಿಜೆಪಿ ಟಿಕೆಟ್ ಅಂತೇಳಿ ಇನ್ನೇನು ಘೋಷಣೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಯಾರ ಕಾಲಿಗೆ ಬಿದ್ರಿ? ಯಾರು ನಿಮ್ಮನ್ನ ಕರ್ಕೊಂಡೋಗಿ ಯಾವ್ಯಾವ ನಾಯಕರ ಮನೆಗಳಿಗೆ ನಿಮ್ಮನ್ನ ಕರ್ಕೊಂಡೋಗಿದ್ದೀರಾ? ಇವತ್ತು ಇತಿಹಾಸ ನೀವು ಮರ್ತಿದ್ದೀರಾ, ಇತಿಹಾಸ ನೀವು ಕಂಪ್ಲೀಟ್ ಆಗಿ ನೀವು ಮರ್ತಿದ್ದೀರಾ. ಅದರಿಂದಾನೇ ಇವತ್ತು ನೀವು ಬಹಳ ಹುಚ್ಚುಚ್ಚಾಗಿ ಮಾತಾಡ್ತಾ ಇದ್ದೀರಾ. ಇವತ್ತು ನಿಮಗೆ ಮಾಜಿ ಸಂಸದರು ನಿಮ್ಮನ್ನ ನಾವು ಬೇರೆ ರೀತಿಯಾಗಿ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಗೆ ನಾವು ಒಂದು ಗೌರವನ ಕೊಡ್ತಾ ಇದ್ದೇವೆ. ನಾವು ಇವತ್ತು ಆ ಕಾನೂನನ್ನ ಅಡಿಯಲ್ಲಿ ನಾವು ಮಾತಾಡ್ತಾ ಇದ್ದೇವೆ. ಆದ್ರೆ ತಾವು ಏನ್ ಮಾತಾಡ್ತಾ ಇದ್ದೀರಾ? ನೀವು ಹೋಗ್ಬಿಟ್ಟು ಒಬ್ಬ ಸಚಿವರನ್ನ ನೀವು ಯಾವ ರೀತಿ ನೀವು ಸಂಬೋಧನೆ ಮಾಡ್ತೀರಾ? ಮಸೀದಿಯಲ್ಲಿ ಹೋಗ್ಬಿಟ್ಟು ನೀವು ಕನ್ವರ್ಟ್ ಆಗ್ಬಿಡಿ ಅಂತೇಳಿ ನೀವು ಇವತ್ತು ಅಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದ್ದೀರಲ್ಲ, ಇವತ್ತು ನಿಮಗೆಲ್ಲೋ ಹುಚ್ಚಿಡ್ದಿದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಒಬ್ಬ ಸಚಿವರನ್ನ ನೀವು ಹೋಗ್ಬಿಟ್ಟು ಮಸೀದಿಯಲ್ಲಿ ಹೋಗಿ ನೀವು ಮುಸ್ಲಿಂಗೆ ಕನ್ವರ್ಟ್ ಆಗಿ ಅಂತ ಹೇಳಿದ್ರೆ ಅದಕ್ಕೆ ಏನ್ ಬೆಲೆ ಇದೆ? ಇವತ್ತು ಯಾವ ಮಾತು ಮಾತಾಡ್ತಾ ಇದ್ದೀರಾ?
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಭಾರತ ದೇಶದ ಸಂವಿಧಾನದ ವ್ಯವಸ್ಥೆಯಲ್ಲಿ ಇವತ್ತು ಯಾರು ಯಾವ ಧರ್ಮಕ್ಕಾದ್ರೂ ಹೋಗ್ಬೋದು, ಯಾವ ಧರ್ಮದ ಸಿದ್ಧಾಂತಗಳನ್ನಾದ್ರೂ ಮೆಚ್ಕೊಂಡು ಇವತ್ತು ಹೋಗ್ಬೋದು. ಅಂತ ಒಂದು ಅವಕಾಶ ನಮ್ಮ ಸಂವಿಧಾನ ನಮಗೆ ಕೊಟ್ಟಿದೆ. ಇವತ್ತು ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳ್ಕೊಂಡು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಇವತ್ತು ನೀವು ಸಂಸದರಾಗಿದ್ರಿ. ಇವತ್ತು ಅದ್ರ ಜ್ಞಾನನೇ ಪರಿಜ್ಞಾನನೇ ಇಲ್ದಿರಾ ಇವತ್ತು ನೀವು ಮಾತಾಡ್ತಾ ಇದ್ದೀರಾ. ತರುತ್ತಾ ನಿಮಗೆ ಇದನ್ನ ನಾವು ಕೇಳಲಿಕ್ಕೆ ಬಯಸ್ತೇವೆ. ಚಿಂತಾಮಣಿಯ ಜನತೆ ಇವತ್ತು ಶಾಂತಿ ಪ್ರಿಯರು. ಇವತ್ತು ಯಾವುದೇ ಕೋಮು ಗಲಭೆಗೆ ನಾವ್ಯಾರು ಹೆಜ್ಜೆ ಹಾಕೋರಲ್ಲ. ಆದ್ರೆ ಇವತ್ತು ನೀವು ಯಾವ ರೀತಿ ವಿಷ ಬೀಜಗಳನ್ನ ಬಿತ್ತಾ ಇದ್ದೀರಾ, ನಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದರ ಮಧ್ಯೆ ಬೆಂಕಿಯನ್ನ ಇಟ್ಟು ನೀವು ಇವತ್ತು ಬೇಳೆ ಕಾಯಿಸ್ಕೊಳ್ಳಿಕ್ಕೆ ನೀವು ಹೊರಟಿದ್ದೀರಾ. ಇವತ್ತು ಮುಂದಿನ ದಿನಗಳಲ್ಲಿ ಇದು ಎಚ್ಚರಿಕೆಯನ್ನ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಚಿಂತಾಮಣಿಗೆ ಪ್ರವಾಸ ನೀವು ಬನ್ನಿ, ನಿಮ್ಮನ್ನು ಯಾರು ತಡೆಯೋದಿಲ್ಲ. ಚಿಂತಾಮಣಿಗೆ ಬನ್ನಿ. ಅಭಿವೃದ್ಧಿ ವಿಚಾರ ಯಾವ್ದಾದ್ರು ಇದ್ರೆ, ಯಾವ್ದಾದ್ರು ಅಭಿವೃದ್ಧಿ ವಿಚಾರ ಕೈ ಬಿಟ್ಟಿದ್ರೆ ನೀವು ಅಭಿವೃದ್ಧಿ ವಿಚಾರದ ಬಗ್ಗೆ ನೀವು ಹೇಳಿ. ನಮ್ದೇನು ತಕರಾರಿಲ್ಲ, ನಮ್ದು ಯಾವ ರೀತಿ ತಕರಾರು ಇಲ್ಲ. ಅಭಿವೃದ್ಧಿ ಇನ್ನೂ ಈ ತರ ಆಗ್ತಿಲ್ಲ, ಇನ್ನೂ ಅಭಿವೃದ್ಧಿ ಈ ರೀತಿ ಮಾಡಿ ಅಂತೇಳಿ ನೀವು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಯಾರು ಸುಮ್ ಸುಮ್ನೆ ತೋರಿಸೋದು, ಏ ಯಾರು ಇದು 200 ವರ್ಷದ ಆಲದ ಮರ, ಯಾರು ಇವರಪ್ಪ ಹಾಕಿದ್ನಾ ಇವ್ರ ತಾತ ಹಾಕಿದ್ನಾ ಅನ್ನೋ ಮಾತುಗಳನ್ನ ಮಾತಾಡ್ತಾ ಇದ್ದೀರಾ. ಆಲದ ಮರಕ್ಕೆ ಯಾರಾದ್ರೂ ಬೇಲಿ ಹಾಕಿದಾರಾ? ಸಮಾಧಿಗಳಿಗೆ ಯಾರಾದ್ರೂ ಬೇಲಿ ಹಾಕಿದಾರಾ? ಇವತ್ತು ಗುಲ್ಬರ್ಗದಲ್ಲಿ ನೋಡ್ತಕ್ಕಂತ ಒಬ್ಬ ಪ್ರಜೆ ಏನಂತ ತಿಳ್ಕೋಬೇಕು, ಒಬ್ಬ ಹಿಂದೂ, ಸಾಮಾನ್ಯ ಹಿಂದೂ ಏನಂತ ತಿಳ್ಕೋಬೇಕು? ಹೌದೇನೋ, ನಮ್ಮ ಆಲದ ಮರಕ್ಕೆ ಏನಾದ್ರೂ ಬೇಲಿ ಹಾಕ್ಬಿಟ್ಟಿದಾರೇನೋ, ನಮ್ಮವ್ರ ಹಿಂದೂಗಳ ಸಮಾಧಿಗೆ ಏನಾದ್ರೂ ಬೇಲಿ ಹಾಕಿದಾರೇನೋ. ತಪ್ಪು ಸಂದೇಶವನ್ನ ನೀವು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ತಪ್ಪು ಸಂದೇಶವನ್ನ ಕೊಡ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅನೇಕ ವಿಚಾರಗಳನ್ನ ನಾವು ನಿಮಗೆ ಹೇಳಿದ್ವಿ. ಅವ್ರು ಯಾವ ರೀತಿ ಚಿಂತಾಮಣಿ ತಾಲೂಕಿಗೆ ಬಂದ್ರು, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಯಾವ ರೀತಿ ಅಭ್ಯರ್ಥಿ ಆದ್ರು, ಯಾರ ಕೃಪಾ ಕಟಾಕ್ಷ ಇದೆ, ಏನು ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Sudhakar ಅವರು, ಕೋಲಾರ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವರು, ಮತ್ತೆ ಮಾಲೂರು ಮಂಜಣ್ಣ ಅವರು, ಇವರೆಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಏನಾದ್ರೂ ಆಗ್ಲಿ ಮುನ್ಸ್ವಾಮಿ ಅವರಿಗೆ ಕೊಡಬೇಕು ಅಂತೇಳಿ ಟಿಕೆಟ್ ಕೊಡ್ಸ್ಕೊಂಬಂದ್ರಲ್ಲ, ಇವತ್ತು ಅವ್ರಿಗೆ ನೀವೇನು ಇವತ್ತು ನೀವು ಬೆಲೆ ಕೊಡ್ತಾ ಇದ್ದೀರಾ? ಇವತ್ತು ಶ್ರೀನಿವಾಸಪುರದ ಏನು ಒಂದು ಇವತ್ತು ಇಡೀ ಸದನ, ಇಡೀ ಕರ್ನಾಟಕ ರಾಜ್ಯ ಇವತ್ತು ಬೇಜಾರು ಬೀಳ್ತಾ ಇದೆ. ಒಬ್ಬ ಜ್ಞಾನಿಯನ್ನ, ಮಹಾಜ್ಞಾನಿಯನ್ನ ನಾವು ಇವತ್ತು ಕಳ್ಕೊಂಡ್ವಿ. ಸದನದಲ್ಲಿ ಏನಾದ್ರೂ ವಿಚಾರಗಳನ್ನ ಮಾತಾಡ್ಲಿಕ್ಕೆ ಅಂತೇಳಿ ಇವತ್ತು ಶ್ರೀನಿವಾಸಪುರದ ಶಾಸಕರು ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಬಗ್ಗೆ ಇವತ್ತೆಲ್ಲರೂ ಮೆಚ್ಚುಗೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಅವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಾ? ಅವ್ರು ಮಾಡಿರ್ತಕ್ಕಂಥ ಒಂದು ನಿಮಗೆ ಸಹಾಯ ಇವತ್ತು ನೆನಪಲ್ಲಿಲ್ಲ ಅಂದ್ರೆ ನಿಮಗೆ ಕೃತಜ್ಞತಾ ಭಾವನೆ ಇಲ್ಲ. ನೀವು ಅಮಾಯಕ ಹಿಂದೂ ಹುಡುಗರನ್ನ ಬಳಸ್ಕೊಂಡು ಅವರ ಮುಖೇನ ಇಲ್ಲಿ ಯಾರು ಇಲ್ಲಿ ನಾವು ಇಲ್ಲಿ ಎಷ್ಟು ಅನ್ಯೋನ್ಯವಾಗಿದ್ದೀವಿ ಅಂತ ಹೇಳಿದ್ರೆ, ದಲಿತರಾಗ್ಬೋದು, ಬೇರೆ ಹಿಂದುಳಿದ ವರ್ಗಗಳಾಗ್ಬೋದು, ಅಲ್ಪಸಂಖ್ಯಾತರಾಗ್ಬೋದು, ರೈತರಾಗ್ಬೋದು, ಎಲ್ಲ ಜಾತಿ ಜನಾಂಗದವರು ಇವತ್ತು ಬಹಳ ಅನ್ಯೋನ್ಯವಾಗಿ ಬದುಕ್ತಾ ಇದ್ದೀವಿ ಚಿಂತಾಮಣಿ ತಾಲೂಕಲ್ಲಿ. ನೀವು ದಯವಿಟ್ಟು ಇದರಲ್ಲಿ ಬೆಂಕಿ ಇಡೋದಕ್ಕೆ ಬರಬೇಡಿ ಅನ್ನೋ ಮಾತನ್ನ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ಜೈ MCS ನಮ್ಮ ಸಚಿವರಾದ MCS ಅಣ್ಣನವ್ರನ್ನ, ಸಚಿವರನ್ನ ಈ ಮಾಜಿ MP ಅರವುಚ್ಚ ಅಂತ ಕರಿತೀವಿ. ಅರವುಚ್ಚ MP, ಅರವುಚ್ಚ MP ಅಂತ ಬರಕ್ಕೆ ಕಾರಣಕರ್ತರು ಯಾರು? ಅವ್ರಿಗೆ ಯಾವ ಥರ ಇಲ್ಲಿ ಜಿಲ್ಲೆ ಅಂತ ಓಡಾಡಿ ನಿಮ್ಮನ್ನ MP ಹೆಂಗ್ ಮಾಡೋಗಿ ಹೆಸರು ನಿಮ್ಗೆ ಹೆಂಗ್ ಬಂತು? ಹರವುಚ್ಚ ಥರ ನೀವು ಮಾತಾಡ್ತಾ ಇದ್ದೀರಲ್ವಾ? ಮಾತು ಬಂದ್ರೆ ಚಿಂತಾಮಣಿಗೆ ಬರೋದು, ನಮ್ಮ ಸಚಿವರ ಬಗ್ಗೆ ಮಾತಾಡೋದು, ಕೇವಲವಾಗಿ ಮಾತಾಡೋದು, ನಿಮ್ಮ ಸಂಸ್ಕೃತಿ ಅನ್ನೋದು ಗೊತ್ತಿಲ್ಲ ನಿಮ್ಗೆ. ಯಾಕಂದ್ರೆ ನೀವು ಮಾತಾಡೋ ರೀತಿ ನೋಡಿದ್ರೆ ನೀವು ಒಂಥರ ಮೆಂಟಲ್ ತರ ಮಾತಾಡ್ತೀರಾ. ನೀವು ಹೋಗ್ಬಿಟ್ಟು ಎಲ್ಲ ನಿಮಾನ್ಸಲ್ಲೋ ಬೇರೆ ಎಲ್ಲ ಹೋಗಿ ಆ ಆಯುರ್ವೇದಿಕ್ ಎಲ್ಲ ತೋರಿಸ್ಕೊಳ್ಳಿ ಕರೆಕ್ಟಾಗಿ. ಮಾತು ಬಂದ್ರೆ ಸೌಹಾರ್ದತೆ ಇರುವಾದ ನಾವು ಮುಸ್ಲಿಂ ಬಾಂಧವರು, ನಾವು ಹಿಂದೂ ಬಾಂಧವರು ಒಂದಾಗಿ ಒಗ್ಗಟ್ಟಾಗಿ ನಾವು ಇಡೀ ರಾಜ್ಯದಲ್ಲಿ ಒಂದೇ ರೀತಿಯಲ್ಲಿ ಎಲ್ಲ ಒಂದೇ ಸಮಾಜ ಒಂದೇ ಅಂತ ಹೇಳ್ಬಿಟ್ಟು ಜನರೆಲ್ಲ ಒಂದೇ ಅಂತ ಹೇಳ್ಬಿಟ್ರೆ ನೀವು ಪ್ರತಿಯೊಂದಕ್ಕೂ ಕೋಮ ಗಲಭೆ ಎಬ್ಸೋದು, ಅವ್ರನ್ನ ಮುಸ್ಲಿಮ್ಸ್ ಅವರು ಇವರು ಅವರು ಇವರು ಅಂತ ಒಬ್ಬ ಒಬ್ಬ ಒಕ್ಕಲಿಗರು ಹೇಳ್ತೀರಾ, ರೇ ರೆಡ್ಡಿ ಅಮ್ರ ಅಂತ ನೀವು ಸಿಂಗ್ಲರ್ ಆಗಿ ಮಾತಾಡ್ತೀರಾ, ನಿಮ್ಗೆ ನಾಚಿಕೆ ಆಗಲ್ವಾ? ನೀವೇನು ಓದಿರೋದು? ನೀವು MP ಅಂತ ಒಂದು ಪಾರ್ಲಿಮೆಂಟ್ ಕುಂತ್ಕೊಳ್ಳೋಕೆ ನಿಮ್ಮ ಭಾಷೆ ಆದ್ರೂ ಗೊತ್ತಾಗಲ್ವಾ? ಒಬ್ಬ ಮಾಜಿ ಒಬ್ಬ MP ಅಂತ ನಿಮ್ಗೆ ಸ್ವಲ್ಪ ಆದ್ರೂ ಜ್ಞಾನ ಪಡುವ ನಿಮ್ಗೆ ಏನಾದ್ರು ಪ್ರಜ್ಞೆ ಇದೆಯಾ? ಒಬ್ಬ ಅವರ ಇತಿಹಾಸನೇ ದೊಡ್ಡ ಇತಿಹಾಸ ಚಿಂತಾಮಣಿಗೆ. ಅವ್ರ ತಾತ ಆಗ್ಬಾರ್ದು, ಅವ್ರ ತಂದೆ ಆಗ್ಬಾರ್ದು, ಅವ್ರಾಗ್ಬಾರ್ದು. ಚಿಂತಾಮಣಿಗೆ, ಕೋಲಾರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎಷ್ಟು ಅವ್ರ ಕೊಡುಗೆ ಇದೆ ಅಂತ ಏನಾದ್ರು ಪ್ರಜ್ಞೆ ಇದೆ ಅಂದ್ರೆ ನಿಮ್ಗೆ? ಮುನ್ಷಾಬ್ ಅವರೇ, ಮಾತಾಡೋದನ್ನ ಫಸ್ಟ್ ಕಲೀರಿ, ಒಂದು ಸಂಸ್ಕೃತಿ ಆದ್ರೂ ಕಲೀರಿ ನೀವು. ಎಲ್ಲನ ಅರಬೆತ್ಲೆ ಅವರು ಎಲ್ಲ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ. ನಿಮ್ಮ ಭಾಷೆ ಯಾವ ಭಾಷೆ ನೀವು ಮಾತಾಡೋದು? ನಮ್ಮ ಸಚಿವರನ್ನ ತಗೊಂಡೋಗಿ ಮುಸ್ಲಿಮ್ಸ್ ಮಸೀದಲ್ಲಿ ಕನ್ವರ್ಟ್ ಆಗಿ ಅಂತ ಹೇಳಿದ್ರ, ನೀವು ಎಷ್ಟು ಜನ ನಮ್ಮ ಈ ದಲಿತರು ಕನ್ವರ್ಟ್ ಆಗಿದ್ದಾರೆ ಮುಸ್ಲಿಮ್ಸ್ಗೆ? ಅವ್ರೆಲ್ಲಿ ಕನ್ವರ್ಟ್ ಆಗಿಲ್ಲ. ನೀವು ಮಾತಾಡೋಕೆ ಪ್ರಜ್ಞೆ ಬೇಡವಾ? ನೀವು ಮಾಜಿ, ನಿಮ್ಗೇನು ಕೆಲಸ ಇಲ್ಲ ಅಂತ ಮಾತು ಬಂದ್ರೆ ಚಿಂತಾಮಣಿಗೆ ಬಂದು ಇಲ್ಲಿ ಗಲಭೆ ಎಬ್ಸಕ್ಕ? ನಾವ್ ಯಾರು ಗಲಭೆ ಎಬ್ಸಲ್ಲ, ನಾವ್ ಯಾರನ್ನು ನಿಮ್ಮ ಗುಡ್ಡು ಬೆದರಿಕೆ ಬೆದರಲ್ರಿ. ಮುನ್ಷಾಮಿ ಅವರೇ, ಮಾತಾಡೋದನ್ನ ಫಸ್ಟ್ ಕಲೀರ ನೀವು, ಸಭ್ಯತೆಯಿಂದ ಮಾತಾಡಿ. ನೀವೇನಾದ್ರೂ ಇದೇ ತರ ಮಾತಾಡ್ತಾ ಇದ್ರೆ ನಾವು ಸುಮ್ಮನೆ ಕೂರೋ ಜನ ಅಲ್ಲ. ನಾನು ಒಬ್ಬ SC, ನಾನು ಜಿಲ್ಲಾ ಅಧ್ಯಕ್ಷ. ನಮ್ಮನ್ನು ಮಾಡಿರೋದು MCS ಅಣ್ಣ, ನಮ್ಮ ಸಚಿವರು. ಒಬ್ಬ SCಗೆ ಅವ್ರು ಈ ಜಿಲ್ಲೆಯಲ್ಲಿ, ಈ ತಾಲೂಕಲ್ಲಿ ಒಬ್ಬ SCಗೆ ಗ್ರಾಮ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ, ತಾಲೂಕ್ ಪಂಚಾಯತ್ ಪ್ರೆಸಿಡೆಂಟ್ ಮಾಡ್ತಾರೆ, ಇದರಲ್ಲಿ ಅಂದ್ರಲ್ಲಿ ಜನರಲ್ ಅಲ್ಲಿ ಮಾಡ್ತಾರೆ, ಜಿಲ್ಲಾ ಪಂಚಾಯತ್ ಕೊಡ್ತಾರೆ. ನಿಮ್ಗೆ ಯಾರು ಇದುವರೆಗೂ ಒಬ್ಬರು ಕೂಡ ನೀವು ಬೆಳೆಸಿಲ್ಲ. ಹೌದ್ರಿ, ನಿಮ್ದು ಏನ್ರಿ ನಿಮ್ ಕೊಡುಗೆ ನಮ್ಮ ಚಿಂತಾಮಣಿ ತಾಲೂಕಿಗೆ, ಕೋಲಾರ ಜಿಲ್ಲೆಗೆ ಏನ್ ಕೊಡುಗೆ? ಶೂನ್ಯ ನಿಮ್ದು.
ಬಂದಿದ್ದ 5 ವರ್ಷದಲ್ಲಿ ನಿಮ್ಗೆ ಮತ್ತೆ ಮತ್ತೆ ಬಿ ಫಾರಂ ಕೊಡ್ಲಿಲ್ಲ. ಅರುಹುಚ್ಚ ತರ ನೋಡ್ಬಿಟ್ಟು ನಿಮ್ಮ ಹೈಕಮಾಂಡ್ ಕೊಟ್ರೆ ಇನ್ನ ಏನಾಗುತ್ತೋ, ಕೋಲಾರ ಜಿಲ್ಲೆ ಏನಾಗುತ್ತೋ, ಅದು ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ ಮಾನ ಮರ್ಯಾದೆಯಿಂದ ಆ ಬಿ ಫಾರಂ ತಗೊಳ್ಕೊಳಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ತಗೊಂಬನ್ನಿ, ನಿಮ್ ತಾಕತ್ತಿದ್ರೆ ಬಿ ಫಾರಂ ತಗೊಂಬನ್ರಿ, ಮಲ್ಲೇಶ್ ಬಾಬುನ ರಾಜೀನಾಮೆ ಕೊಡ್ಸಿ, ಗೆಲ್ಸಿ ನೋಡೋಣ. ಅವಾಗ ನೀವು ಗೆಲ್ರಿ ನೋಡೋಣ. ನಮ್ಮ ಅಣ್ಣನ್ ಬೈತೀರ ನೀವು, ಏಕವಚನ ಬೈತೀರನ್ರಿ ಮುಷಾನ್ ಅವ್ರೆ, ಹುಷಾರ್. ಇದೇ ರೀತಿ ಏನೋ ರಿಪೀಟ್ ಆದ್ರೆ ಮತ್ತೆ ನಿಮ್ ಚಿಂತಾಮಣಿಯಲ್ಲಿ ಕಾಲಿಡ್ಸಕ್ಕೆ ಬಿಡಲ್ಲ. ಏನ್ ಅನ್ಕೊಂಡಿದ್ರ ನಮ್ಮನ್ನ? ಅವರು ಬಿ ಫಾರಂ ನಿಮಗ್ ಬರ್ದಿಲ್ಲ, ಬರ್ದಿದ್ದು ಚಲವಾದಿ ನಾರಾಯಣ ಸ್ವಾಮಣ್ಣನ್ಗೆ. ಅದನ್ನ ಕೇಳಿ ಬೀಡಿ ನಮ್ಮ ಅಣ್ಣ ಅವರು, ನಮ್ಮ ಸಚಿವರು ನಿಮ್ಗೆ ಕೊಟ್ಬಿಟ್ಟು ತಾಲೂಕೆಲ್ಲ ಓಡಾಡಿ, ಡಿಸ್ಟಿಕ್ ಎಲ್ಲ ಓಡಿ, ಅವರು ಪಬ್ಲಿಕ್, ಅವರು ಇಂಡಿಪೆಂಡೆಂಟ್ ಇದ್ರು. ಇವಾಗ ಸಿದ್ದರಾಮನ್ ಬೈತೀರಾ ನಿಮ್ ಯೋಗ್ಯತೆಗೆ, ಡಿ.ಕೆ. ಶಿವಕುಮಾರ್ ಬೈತೀರಾ ನಿಮ್ ಯೋಗ್ಯತೆಗೆ? ಯಾರು ನಿಮ್ಮನ್ನು MP ಮಾಡಿದ್ದು? ಈ ಕಾಂಗ್ರೆಸ್ ಪಕ್ಷದ ಲೀಡರ್ಗಳೇ ಮಾಡಿದ್ದು. ಹುಷಾರ್, ಇದೇನಾದ್ರೂ ಇನ್ನೊಂದ್ಸಲಿ ಏನಾದ್ರೂ ರಿಪೀಟ್ ಆದ್ರೆ ನಿಮ್ ಮಾನ ಮರ್ಯಾದೆ ಇರಲ್ಲ. ಚಪ್ಪಲಿ ಯಾರು ಹಾಕ್ತೀರಿ ನೋಡ್ಕೊಂಡಿರಿ, ಇದೆ ಚಪ್ಪಲಿ ಯಾರು ಹಾಕ್ತೀರಿ. ನಾವೇನ್ ಕಾಂಗ್ರೆಸ್ ಅವ್ರು ಸುಮ್ನೆ ಇರಲ್ಲ. ನೀವು ಮಾತಾಡೋಗೆಲ್ಲ ನಾವೇನು ಕೈ ಕೊಟ್ಕೊಂಡು ಬಳೆಯಾಗ ಹಾಕೊಂಡಿಲ್ಲ ರೀ ಮುನ್ಷಮ್ಮವ್ರೆ. ಮಾತಾಡೋದನ್ನ ನಯವಾಗಿ ಸಂಸ್ಕೃತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡಿ ದಯವಿಟ್ಟು. ಮಿಕ್ಕ ಈ ಬೇರೆ ತರ ಏನಾನ ನಮ್ಮ ಸಚಿವರು ತಂಟೆಗೆ ಬಂದ್ರೆ, ಏನಾದ್ರೂ ಮೀಡಿಯಾದಲ್ಲಿ ಆ ತರ ಈ ತರ ಆ ತರ ಬಂದ್ರೆ ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಬೇರೆ ತರ ಉಗ್ರ ಹೋರಾಟಕ್ಕೆ ಹೋಗುತ್ತೆ. ಕೋಮ ಗಲಭೆ ನೀವೇ ಸೃಷ್ಟಿ ಮಾಡಿದಂತ.
ಈ ನಡುವೆ ನಡೀತಾ ಇರುವಂಥ ವಿಚಾರ ತಮ್ಮೆಲ್ಲರ ಗಮನಕ್ಕೆ ಇದೆ. ಈಗೇನೋ ವಕ್ಫ್ ಬೋರ್ಡ್ ಆಸ್ತಿ ವಿಚಾರವಾಗಿ ಮಾನ್ಯ ಮಾಜಿ ಸಂಸದರು ಮುನ್ಶಾಮಣ್ಣನವರು ಬಂದು ಸುಮ್ಮನೆ ಗಲಾಟೆ ಮಾಡಿ ಎಲ್ಲರಿಗೂ ಬೆದರಿಸೋದು, ಎಲ್ಲರನ್ನೂ ಬೈಯೋದು ಎಲ್ಲ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾನು ಅವ್ರಿಗೆ ಹೇಳೋದಿಷ್ಟೇ, ಈಗ ನಮ್ಮ ಸುಧಾಕರ್ ಅಣ್ಣನವರ ಸಪೋರ್ಟೇ ಇಲ್ಲ, ಅವ್ರು ಯಾರನ್ನೋ ಸೋಲ್ಸಕ್ಕೆ ಹೋಗಿ ನನ್ನನ್ನು ಗೆಲ್ಸಿದ್ದಾರೆ, ಅವ್ರೇನು ನಮಗೆ ಬೇಕು ಅಂತ ಓಟ್ ಹಾಕಿಲ್ಲ ಅಂತ ಹೇಳ್ತೀರಲ್ವಾ? ಸರಿ, ಆಗ ನಮ್ಮ ಸುಧಾಕರ್ ಅಣ್ಣನವರು ಇಂಡಿಪೆಂಡೆಂಟ್ ಪಕ್ಷದಲ್ಲೇ ಇದ್ರು, ನೀವು ಯಾಕೆ ಬಂದು ನಮ್ಮ ಸುಧಾಕರ್ ಅಣ್ಣನವರ ಸಹಾಯ ಕೇಳಿದ್ರಿ? ನಿಮಗೆ ಅಷ್ಟು ನೀವು ಗೆಲ್ತೀವಿ ಅನ್ನೋ ಮನೋಭಾವ ಇದ್ರೆ ಯಾಕೆ ಅವ್ರ ಸಹಾಯ ಪಡ್ಕೊಂಡ್ರಿ? ಅವ್ರ ಸಹಾಯ ಪಡ್ಕೊಂಡು ಗೆದ್ದಿದ್ದೀರಾ, ಈಗ ಖಾಲಿ ಎಳೆಯುವಂಥ ಕೆಲಸ ಮಾಡ್ತಾ ಇದ್ದೀರಾ, ಇದು ನಿಮಗೆ ಶೋಭೆ ಥರ ಅಂಥದ್ದಲ್ಲ. ಮತ್ತೊಂದು ವಿಚಾರ ಏನಂದರೆ, ನಮ್ಮ BJP MLA ಅಭ್ಯರ್ಥಿಯಾದ ಗೋಪಿ ಅವರು ಹೇಳ್ತಾರೆ, ನಮ್ಮ ಮುನ್ಶಾಮಿಯವರ ಸಹಾಯದಿಂದ ಮೂರನೇ ಬಾರಿ ಶಾಸಕರಾಗಿ ಸುಧಾಕರ್ ಅಣ್ಣನವ್ರು ಗೆದ್ದಿದ್ದಾರೆ, 2 ಸಲ ಸೋತಿದ್ರು, ಮುನ್ಸ್ವಾಮಿ ಅವರು ಸಹಾಯ ಮಾಡಿದ್ದಕ್ಕೆ ಗೆದ್ದಿದ್ದಾರೆ ಅಂತ ಹೇಳ್ತೀರಾ. ನೋಡ್ರಿ ಗೋಪಿ ಅವರೇ, ಯಾರ ಸಹಾಯದಿಂದನೂ ನಾವು ಗೆದ್ದಿಲ್ಲ, ಚಿಂತಾಮಣಿ ಜನತೆಯ ಆಶೀರ್ವಾದದಿಂದ ನಾವು ಗೆದ್ದಿರೋದು. ಯಾವ ಮುನ್ಸ್ವಾಮಿ ಅವ್ರ ಸಪೋರ್ಟು ನಮಗೆ ಮಾಡಿಲ್ಲ. ಇನ್ನ ನಮ್ಮ ಸುಧಾಕರ್ ಅಣ್ಣನವರ ಸಪೋರ್ಟು ಮುನ್ಸ್ವಾಮಿ ಅವರು ತಗೊಂಡು MP ಆಗಿದ್ದಾರೆ. ನಾವು ಎಲೆಕ್ಷನ್ ಕಂಟೆಸ್ಟ್, ನಮ್ಮ ಸುಧಾಕರ್ ಅಣ್ಣನವ್ರು ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಟೈಮಲ್ಲಿ ಕಾಂಗ್ರೆಸ್ ಅಲ್ಲಿ ನಿಂತ್ಕೊಂಡಾಗ ಮುನ್ಸ್ವಾಮಿ ಅವರಿಂದ ನಮ್ಗೆ ಯಾವುದು ಸಹಾಯ ಆಗಿಲ್ಲ. ದಯವಿಟ್ಟು ಈ ಸಮಾಜನ ಒಡೆಯುವಂಥ ಕೆಲಸ ನಾವು ಮುಸಲ್ಮಾನ ಬಂದರು ನಾವು ಅಣ್ಣ ತಮ್ಮಂದಿರಂತೆ ಬಾಳ್ತಾ ಇದ್ದೀವಿ. ಸಮಾಜನ ಒಡೆಯುವಂಥ ಕೆಲಸ ದಯವಿಟ್ಟು ಮಾಡಬೇಡಿ. ಇದು ನಿಮಗೆ ಶೋಭೆ ತರುವಂಥದ್ದಲ್ಲ. ಇನ್ನೊಂದು ಬಾರಿ ನಮ್ಮ ಸಚಿವರ ಬಗ್ಗೆ ಏನಾದರೂ ಹಗುರವಾಗಿ ಮಾತಾಡಿದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದೇ ನಮ್ಮ ಎಚ್ಚರಿಕೆ.